Welcome back to Water People YouTube channel. ಇವತ್ತು ನಾವು ಹೋಗ್ತಾ ಇದ್ದೀವಿ ಕಬ್ಬಾಳಮ್ಮ ಟೆಂಪಲ್ಗೆ. So who are watching my video first time, ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಆ ದೇವಿ ಕಬ್ಬಾಳಮ್ಮ ನಿಮಗೂ ಕೂಡ ಆಶೀರ್ವಾದ ಮಾಡಲಿ ಅಂತ ನಾನು ಆಶಿಸ್ತಾ, ಬನ್ನಿ ಹೋಗೋಣ ಕಬ್ಬಾಳಮ್ಮ ದೇವಸ್ಥಾನಕ್ಕೆ. ಆಗೋ ಈಗ ದೇವಸ್ಥಾನದ ಹತ್ರ ರೀಚ್ ಆದ್ವಿ. ಈಗ ದೇವಸ್ಥಾನಕ್ಕೆ ಹೋಗೋಕ್ ಮುಂಚೆ ಹೂವು, ಹಣ್ಣು, ಕಾಯಿ ತಗೋಬೇಕಲ್ಲ. ನೋಡೋಣ ಬನ್ನಿ ಯಾವ ಅಂಗಡಿಲಿ ಕಡಿಮೆ ದರದಲ್ಲಿ ಸಿಗುತ್ತೆ ಅಂತ. ಆಗೋ ಈಗೋ ಪೂಜೆ ಸಾಮಾನೇನೋ ತಗೊಂಡು, ಪೂಜೆ ಸಾಮಾನು ತಗೊಳಕ್ಕಿಂತ ಮುಂಚೆ ಆಂಟಿ ಬೇರೆ ಐವತ್ತು ರೂಪಾಯಿ ಕಣಪ್ಪ ಪೂಜೆ ಸಾಮಾನು ಅಂತ ಅಂದರು. ಆಮೇಲೆ ಹೇಳ್ತಾರೆ ತಗೊಂಡಾದ್ಮೇಲೆ ಹೂವು ಹಣ್ಣು ಸೇರಿಸಿ ನೂರು ರೂಪಾಯಿ ಕಣಪ್ಪ ಪೂಜೆ ಸಾಮಾನು ಅಂದರು. ಅತ್ತ ಕೊಡಂಗಿಲ್ಲ, ಇತ್ತ ಬಿಡಂಗಿಲ್ಲ. ಹಂಗೋ ಹಿಂಗೋ ಪೂಜೆ ಸಾಮಾನು ಏನೋ ತಗೊಂಡು ಬಂದು, ಓ ನಾವು ಬೇರೆ ಊರಿಗಿಂತ ಮುಂಚೆನೇ ಬಂದ್ಬಿಟ್ಟಿದ್ದೀವಿ. ಕೋಳಿ ಕೂಗ್ತಾ ಬಿಡ್ತೋ ಗೊತ್ತಿಲ್ಲ, ಕೋಳಿ ಕೂಗ್ತಾ.
ಇವಾಗ ಕೂಗ್ತಿದೆ ಕಣಪ್ಪ ಕೋಳಿ.
ಓ, ದೇವಸ್ಥಾನದೊಳಗೆ ಯಾರು ಜನನೇ ಇಲ್ಲ. ಮೋಸ್ಟ್ಲಿ ಕೋಳಿ ಇವಾಗ ಕೂಗ್ತಲ್ಲ, ಇವಾಗೆಲ್ಲ ಎದ್ದು ಬರ್ತಾ ಇದಾರೇನೋ. ಬನ್ನಿ ಬನ್ನಿ, ಹಂಗಾರೆ ಬೇಗ ದರ್ಶನ ಮಾಡ್ಕೊಬಿಡುವ. ಅವಾಗೆಲ್ಲ ದೇವಸ್ಥಾನ ದರ್ಶನಕ್ಕಂತ ಡೈರೆಕ್ಟಾಗಿ ಒಳಗಡೆ ಬಿಡ್ತಾಯಿದ್ರು. ಇವಾಗ ಬೇರೆ ಕೊಂಕಣ ಸುತ್ತ ಮೈಲಾರ್ಗ್ ಬಂದಂಗಾಯ್ತಲ್ಲಪ್ಪ. ಓ, ಏನು ಬರೋಬ್ಬರಿ ಸಖತ್ತಾಗಿ ಮಾಡವ್ರೆ, ದುಡ್ಡು ಹಂಗೆ ಖರ್ಚಾಗಿರ್ತದೆ. ಓ, ನಮ್ಮ ಥರನೇ ಎಲ್ಲರ ಕೋಳಿ ಕೂಗೋಕ್ಕಿಂತ ಮುಂಚೆನೇ ಬಂದ್ಬಿಟ್ಟವ್ರು ಕೆಲವರು. ಬನ್ನಿ ನಾವು ದರ್ಶನ ಮಾಡುವ, ಪಾಪ ಅವರು ನಮ್ಮಂಗೆ ಒತ್ತರಂಟೆ ಬಂದ್ಬಿಟ್ಟವ್ರೆ. ನಾವು ಬೇರೆ ಊರಿಗಿಂತ ಮುಂಚೆ ನಾವೇ ಅಂತ ಅನ್ಕೋಬಿಟ್ಟಿದ್ದೋ, ಇವಾಗ ನೋಡಿದ್ರೆ ಊರಿಗಿಂತ ಮುಂಚೆ ಇವರೇ ಅವರೇ. ನಡೀರಪ್ಪ ಮುಂದೆ, ನಾವು ದರ್ಶನ ಮಾಡೋಕ್ಕೆ ಅಂತ ಬಂದಿರೋರು ಏನು ಹಿಂಗೆ ನೂಕಾಡ್ತಿರಲ್ಲ. ಬನ್ನಿ ದೇವರ ದರ್ಶನವನ್ನು ಮಾಡೋಣ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಂಬಕೆ ಗೌರಿ ಕಬ್ಬಾಳಮ್ಮ ನಮೋಸ್ತುತೆ.
ಸುರವು ತಾಯಿಗೆ ದಾಸರು, ಮಾತಿಗೆ ತಪ್ಪರು, ಸತ್ಯಕ್ಕೆ ಸಾಕ್ಷಿ, ಸುಳ್ಳಿಗೆ ಶೂರ, ತಾಯಾಣೆ ತಾಯಾಣೆ ಅಮ್ಮ ಮೂರೇನೆ.
ದೇವರ ದರ್ಶನ ತುಂಬ ಚೆನ್ನಾಗಿ ಆಯಿತು. ಈಗ ವಕ್ರತುಂಡನಿಗೆ ನಮನವನ್ನು ಸಲ್ಲಿಸುವಂತಹ ಕ್ಷಣ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯೇಷು ಸರ್ವದಾ. ಆಯ್ತು, ನಡೀರಿ ಮುಂದಕ್ಕೆ ಹೋಗುವ. ಈಗ ಇದು ಬಂದ್ಬಿಟ್ಟು ಕಬ್ಬಾಳಮ್ಮ ದೇವಿಯ ದೇವಿಯ ಮೂಲ ವಿಗ್ರಹ. ಇದು ಹಳೆಯ ದೇವಸ್ಥಾನದಲ್ಲಿ ಮೊದಲು ಪ್ರತಿಷ್ಠಾಪನೆ ಮಾಡಿದಂತಹ ವಿಗ್ರಹವಾಗಿತ್ತು. ಈ ದೇವಸ್ಥಾನದಲ್ಲಿ ಪ್ರತಿ ಮಂಗಳವಾರ, ಶುಕ್ರವಾರ ಹಾಗೂ ಭಾನುವಾರದಂದು ತಾಯಿಗೆ ವಿಶೇಷ ಪೂಜೆ ಇರುತ್ತದೆ. ಈ ಪೂಜೆಯಲ್ಲಿ ತಾಯಿಗೆ ವಿಶೇಷವಾದ ಅಲಂಕಾರವನ್ನು ಮಾಡಲಾಗುತ್ತದೆ. ಆ ವಿಶೇಷವಾದ ಅಲಂಕಾರವನ್ನು ಜನರು ಕಣ್ಣು ತುಂಬಿಕೊಳ್ಳುವುದಕ್ಕೆ ಸಾವಿರಾರು ಮಂದಿಗಳಲ್ಲಿ ಬರುತ್ತಾರೆ. ಈ ತಾಯಿಯ ವಿಶೇಷವಾದ ಮಹಿಮೆ ಏನೆಂದರೆ, ಈ ತಾಯಿ ನಂಬಿದ ಭಕ್ತರನ್ನು ಯಾವತ್ತೂ ಕೈ ಬಿಡುವುದಿಲ್ಲ. ಸಾಗರದಂತೆ ಶಾಂತವಾಗಿರಲಿ ಮನಸ್ಸು, ದೋಣಿಯಂತೆ ಸ್ಥಿರವಾಗಿರಲಿ ಕನಸು, ಆಕಾಶದಂತೆ ಪ್ರತಿಫಲಿಸಲಿ ನಿಮ್ಮೆಲ್ಲರ ತೇಜಸ್ಸು, ನೀವು ನಡೆಯುವ ದಾರಿಯಲ್ಲಿ ಎಂದೆಂದಿಗೂ ಯಶಸ್ಸು ಅಂತ ಹೇಳ್ತಾ, ಮತ್ತು ಇನ್ನೊಂದು ಸೊಗಸಾದ ಕವಿತೆ ನಿಮಗೊಂದು. ಒಂದೇ ಬಳ್ಳಿ ಹೂಗಳಂತೆ ನಾವು ಎಲ್ಲರೂ, ನಗು ನಗುತ್ತಾ ಬಾಳಬೇಕು ಇಲ್ಲಿ ಎಲ್ಲರೂ, ದಾರಿ ತೋರಿ ನಡೆಸಬೇಕು ಹಿರಿಯರೆಲ್ಲರೂ, ಸಹಕರಿಸಿ ನಡೆಯಬೇಕು ಕಿರಿಯರೆಲ್ಲರೂ, ಹಾಗೆ ಆಶೀರ್ವಾದ ಮಾಡಬೇಕು ನನಗೆ ನೀವು ಎಲ್ಲರೂ ಅಂತ ಹೇಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ವಿನಂತಿಸುತ್ತಾ, ಹಾಗೂ ಈ ವ್ಲಾಗ್ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ, ಹೀಗೆ ನನಗೆ ಪ್ರೋತ್ಸಾಹವನ್ನು ನೀಡಿ ಅಂತ ಹೇಳ್ತಾ ಎಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.